ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ಗಾಗಿ ಹಗ್ಗ ಜಗ್ಗಾಟ ನಡೀತಾ ಇತ್ತು. ಕೊನೆಗೂ ಕೂಡ ಫೈನಲ್ ಆಗಿ ಸೋಮಣ್ಣನಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ BJPಯವರು. ಕಾಂಗ್ರೆಸ್ ಕಡೆಯಿಂದ ಮುದ್ದನ್ಮೇಗೌಡ್ರಿಗೆ ಕೊಟ್ಟಿದ್ದಾರೆ, BJPಯಿಂದ ಸೋಮಣ್ಣಂಗೆ ಕೊಟ್ಟಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಓಕೆ, ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಮುದ್ದನ್ಮೇಗೌಡರು ಕಾಂಗ್ರೆಸ್ಸಲ್ಲೇ ಇದ್ದವರು, ಮತ್ತು BJPಗೆ ಹೋಗಿದ್ರು, ಮತ್ತು ಕಾಂಗ್ರೆಸ್ಸಿಗೆ ಬಂದವರು, ಅದೇನೇ ಇರಲಿ. ಆದರೆ ಈ BJPನಲ್ಲಿ ಮತ್ತೆ ಏನಾಗ್ತಾ ಇತ್ತು ಅಂದರೆ ಕಿತ್ತಾಟ ಶುರುವಾಗ್ತಾ ಇತ್ತು ಸೋಮಣ್ಣ ವರ್ಸಸ್ ಮಾಧುಸ್ವಾಮಿ ನಡುವೆ. ಮಾಧುಸ್ವಾಮಿ ಲೋಕಸಭಾ ಸದಸ್ಯನಾಗುವ ಲೋಕಸಭಾ ಟಿಕೆಟ್ನ ಆಕಾಂಕ್ಷಿಯಾಗಿದ್ದರು. ಆದರೆ ವಿ ಸೋಮಣ್ಣ ಅಲ್ಲಿ ಬಂದುಬಿಟ್ಟು ನಾನು ಇಲ್ಲಿ ನಿಂತ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಮಾಧುಸ್ವಾಮಿಗೆ ಟಿಕೆಟ್ ಕೈ ತಪ್ಪು ಹಾಗೆ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಮಾಧುಸ್ವಾಮಿ ಮೊದಲಿಂದಲೂ ಹೇಳ್ತಾ ಇದ್ರು, ತುಮಕೂರು ಟಿಕೆಟ್ನ ತುಮಕೂರವ್ರಿಗೆ ಕೊಡಿ, ನಾವು ತುಮಕೂರಿಂದ ಬೇರೆ ಊರಿಗೆ ಹೋಗ್ಬಿಟ್ಟು ಅಲ್ಲಿ ಟಿಕೆಟ್ ನಮಗೆ ಕೊಡಿ ಅಂತ ನಾವು ಕೇಳೋದಿಲ್ಲ. ಸೋಮಣ್ಣ ಯಾಕೆ ಬರ್ತೀಯ ಸೋಮಣ್ಣ ಇಲ್ಲಿ ಅಂತ ಕೇಳಿದರು. ಲಾಸ್ಟ್ ಟೈಮು ಇವರು ದೇವೇಗೌಡರು ಬರ್ಬೇಕಾದ್ರೂ ಅದೇ ಥರ ಕೇಳಿದರು, ಗೌಡ್ರೆ ತಾವು ಯಾಕೆ ಹಾಸನದಿಂದ ತುಮಕೂರಿಗೆ ಬರ್ತೀರಿ ಅಂತ. ಆಮೇಲೆ ಇನ್ನೊಂದು ವಿಷಯ, ಒಂದು ಮಾತನ್ನು ಹೇಳಿದರು, ಇದುವರೆಗೂ ಕೂಡ ತುಮಕೂರು ಜಿಲ್ಲೆಯ ಇತಿಹಾಸದಲ್ಲೇ ತುಮಕೂರಿಗೆ ಬಂದು ಬೇರೆಯವರು ಗೆದ್ದೋಗಿರೋ ಇತಿಹಾಸ ಇಲ್ಲ ಅನ್ನೋ ಮಾತನ್ನು ಮಾಧುಸ್ವಾಮಿ ಹೇಳಿದರು. ಆದರೆ ಆ ಮಾತನ್ನು ಧಿಕ್ಕರಿಸಿ ಕೂಡ ಸೋಮಣ್ಣ ನನಗೆ ಟಿಕೆಟ್ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಸೋಮಣ್ಣ ತಗೊಂಡಿದ್ದಾರೆ. ಸೋಮಣ್ಣ ಅವರು ಮೂಲ ಯಾವುದಪ್ಪ ಅಂದರೆ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ.
ಜಿಲೇಬಿ ಬಸ್ಸು.
ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ತುಂಬ ವರ್ಷಗಳ ಕಾಲ MLA ಆಗಿದ್ದವರು. ಲಾಸ್ಟ್ ಟೈಮು BJPಯ ಒತ್ತಾಯದ ಮೇರೆಗೆ ಗೋವಿಂದರಾಜನಗರವನ್ನು ಬಿಟ್ಟು ಚಾಮರಾಜನಗರ ಮತ್ತು ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರದಲ್ಲಿ ನಿಂತ್ಕೊಂಡ್ರು. ಆದರೆ ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರದಲ್ಲೂ ಸೋತರು, ಚಾಮರಾಜನಗರದಲ್ಲೂ ಸೋತರು. ಈ ರೀತಿ ಆಯಿತು. ಆಮೇಲೆ ಹೇಳಿದ್ರು, ನಾನು ಚಿಂದಂಥ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟೋಗಿದ್ದೆ, ನನಗೆ ಮುಳುವಾಯಿತು ಅಂದರು. ಆದರೆ ಈ ಒಂದು ಮಾತು ನಿಜಕ್ಕೂ ಸೋಮಣ್ಣ ಹೇಳಿದ್ದ ಅನ್ನೋದಕ್ಕೆ ಈ ಮಾಧುಸ್ವಾಮಿ ಅವರು ಹೇಳಿದ್ರು, ಸೋಮಣ್ಣ ಅವರು ಯಾವುದೇ ಕಾರಣಕ್ಕೂ ಗೋವಿಂದರಾಜನಗರದಲ್ಲಿ ನಿಂತ್ಕೋತೀನಿ ಅಂತ ಹೇಳಿದ್ದಲ್ಲ, ಸೋಮಣ್ಣ ಅವರೇ ಬಯಸಿ ಹೋಗಿದ್ದು ಚಾಮರಾಜನಗರಕ್ಕೆ ಮತ್ತು ವರುಣಾಗೆ ಅನ್ನೋ ಮಾತನ್ನು ಇವರು ಹೇಳಿದ್ರು, ಮಾಧುಸ್ವಾಮಿ ಅವರು ಹೇಳಿದ್ರು. ಗೋವಿಂದರಾಜನಗರದಲ್ಲಿ ಏನು ಕೆಲಸ ಮಾಡಿಸಿಲ್ಲ ಸೋಮಣ್ಣ, ಈ ಬಾರಿ ಸೋಲ್ತಾನೆ ಸೋಮಣ್ಣ ಅನ್ನೋ ಎಲ್ಲ ಕನ್ಫರ್ಮ್ ತಗೊಂಡೇ ಸೋಮಣ್ಣ ಬೇರೆ ಕಡೆ ಹೋಗಿದ್ದು. ಈಗ ತುಮಕೂರಿಗೆ ಬರ್ತಾ ಇದ್ದಾನೆ ಹಾಳು ಮಾಡಲಿಕ್ಕೆ ನಮಗೆ ಅನ್ನೋ ಒಂದು ಮಾತನ್ನು ಮಾಧುಸ್ವಾಮಿ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮಾಧುಸ್ವಾಮಿ ವರ್ಸಸ್ ಸೋಮಣ್ಣ ಇಬ್ಬರ ನಡುವೆ ಯಾರಿಗೆ ಸ್ವಲ್ಪ ಪ್ಲಸ್ ಆಗ್ತಿತ್ತು ಅಂದರೆ ಮಾಧುಸ್ವಾಮಿಗೆ ಪ್ಲಸ್ ಆಗ್ತಿತ್ತು ಸ್ನೇಹಿತರೆ. BJPಯವರು ಸೋಮಣ್ಣಗೆ ಟಿಕೆಟ್ ಕೊಟ್ಟು ತಪ್ಪು ಕೆಲಸ ಮಾಡಿದ್ರು, ಮತ್ತೊಮ್ಮೆ ಮಣ್ಣು ತಿನ್ನೋ ಕೆಲಸವನ್ನು ಮಾಡ್ಕೊಂಡಿದ್ದಾರೆ ಯಾರು BJPಯವರು. ಯಾಕೆ ಅಂದರೆ ಅಲ್ಲಿ ಮಾಧುಸ್ವಾಮಿ ಗೆಲ್ತಾ ಇದ್ರು, BJP ಅಭ್ಯರ್ಥಿ ಗೆಲ್ತಾ ಇದ್ರು. ಈಗ ಹಾಕಿರೋ BJP ಅಭ್ಯರ್ಥಿ ಈಗ ಸೋಮಣ್ಣನ ಹೆಸರು ತುಮಕೂರಲ್ಲಿ ಯಾರು ಕೇಳಿದಾರ್ರಿ? ಸೋಮಣ್ಣ ಹೇಳ್ಬೋದು ತುಮಕೂರಲ್ಲಿ ವೀರಶೈವ ಲಿಂಗಾಯತರಿದ್ದಾರೆ ಅಂತ. ಮಾಧುಸ್ವಾಮಿನೂ ಅದೇ ಅಲ್ವಾ, ವೀರಶೈವ ಲಿಂಗಾಯತರೇ ಅಲ್ವಾ? ಸೋಮಣ್ಣನೇ ಅಲ್ವಲ್ಲ ವೀರಶೈವ ಲಿಂಗಾಯತ. ಮತ್ತು ತುಮಕೂರು ಜಿಲ್ಲೆಯಲ್ಲಿ ಮಾಧುಸ್ವಾಮಿಗೆ ಇರೋವಷ್ಟು ವರ್ಚಸ್ಸು ಸೋಮಣ್ಣನಿಗೆ ಇಲ್ಲ. ಹೀಗಿರುವಾಗ ಇವೆಲ್ಲ ಒಂದು ಏನಂತಾರೆ, ಇದೆಲ್ಲ ಲಾಭ ಕಾಂಗ್ರೆಸ್ ಪಕ್ಷಕ್ಕೆ ಆಗುತ್ತೆ ಮುದ್ದಹನುಮೇಗೌಡರಿಗೆ. ಈ ಮುದ್ದಹನುಮೇಗೌಡ ಯಾರು? ಈ ಮುದ್ದಹನುಮೇಗೌಡರ ಬಗ್ಗೆ ಹೇಳೋದಾದರೆ, ಮುದ್ದಹನುಮೇಗೌಡರು 2009ನೇ ಇಸ್ವಿನಲ್ಲಿ JDSನಿಂದ ನಿಂತಿದ್ದರು. JDSನಿಂದ ಅಭ್ಯರ್ಥಿಯಾಗಿ ನಿಂತಿದ್ದವರು JDSನಿಂದ ಸೋತರು GS Basavaraju ವಿರುದ್ಧ. ಎಗೈನ್ 2014ನೇ ಇಸ್ವಿನಲ್ಲಿ ಗೆದ್ದರು. ಕಾಂಗ್ರೆಸ್ಸಿಂದ ಟಿಕೆಟ್ ತಗೊಂಡು ಗೆದ್ದರು. ಕಾಂಗ್ರೆಸ್ಸಿಂದ ಟಿಕೆಟ್ ತಗೊಂಡು ಗೆದ್ದಾಗ ಆಗ ನಿಜಕ್ಕೂ ಮೋದಿ ಅಲೆ ಅನ್ನೋದು ವಿಪರೀತ ಇತ್ತು. ಆ ಮೋದಿ ಅಲೆಯಲ್ಲೂ ಕೂಡ ಅಷ್ಟೊಂದು ಸೀಟ್ಗಳನ್ನ ಗೆದ್ದರು ಅಂದರೆ ನಿಜಕ್ಕೂ ಗ್ರೇಟ್. ಅದಾದಮೇಲೆ 2019ರಲ್ಲಿ JDS Congress ಮೈತ್ರಿ ಇತ್ತು. ಆ ಮೈತ್ರಿ ಟಿಕೆಟನ್ನು JDSಗೆ ಕೊಟ್ಟಿತ್ತು. JDSಲ್ಲಿ ದೇವೇಗೌಡ್ರಿಗೆ ಕೊಟ್ಟಿತ್ತು. ದೇವೇಗೌಡ್ರಿಗೆ ಕೊಟ್ಟಾಗ ಕಾಂಗ್ರೆಸ್ ವಿರುದ್ಧ ಮುದ್ದಹನುಮೇಗೌಡರು ರೆಬೆಲ್ ಆಗಿದ್ದರು, ಬಂಡಾಯ ಅಭ್ಯರ್ಥಿ ಆಗಿದ್ದರು. ಆಮೇಲೆ ಪಕ್ಷ ಏನೋ ಮನವೊಲಿಸಿದ್ರು, ಸುಮ್ಮನಾದರು. ಆಮೇಲೆ ಕಾಂಗ್ರೆಸ್ಸಾಗಿರಲ್ಲ ನಾನು, BJPಗೆ ಹೋಗ್ತೀನಿ ಅಂತ BJPಗೆ ಹೋದರು. BJPನಲ್ಲೇನೋ ಟಿಕೆಟ್ ಕೊಟ್ಟು ಬಿಡ್ತಾರೆ ಅವ್ರಿಗೆ ಅಂದ್ಕೊಂಡಿದ್ರು. ಆದರೆ BJPನಲ್ಲೂ ಕೂಡ ಟಿಕೆಟ್ ಏನು ಕೊಡಲಿಲ್ಲ.
ಈಗ ಒಂದು ವೇಳೆ ಮುದ್ದಹನುಮೇಗೌಡ ಏನಾದರೂ BJPನಲ್ಲೇ ಇದ್ದಿದ್ರೆ ಸೋಮಣ್ಣ, ಮಾಧುಸ್ವಾಮಿ ಪ್ಲಸ್ ಮುದ್ದಹನುಮೇಗೌಡ ಮೂರೂ ಜನ ಟಿಕೆಟಿಗೆ ಫೈಟ್ ಮಾಡಬೇಕಾಗೋದು. ಆದ್ದರಿಂದ ಮುದ್ದಹನುಮೇಗೌಡ ಅಂತ ಕಾಂಗ್ರೆಸ್ ಕಡೆಗೆ ಬಂದೇ ಬಿಟ್ಟರು. ಈ ರಾಜಕಾರಣಿಗಳು ಅದು ಯಾವಾಗ BJPಗೆ ಹೋಗ್ಕೋರೋ, ಅದು ಯಾವಾಗ ಕಾಂಗ್ರೆಸ್ಸಿಗೆ ಬರ್ತಾರೋ ಒಂದು ಗೊತ್ತಾಗಲ್ಲ ರೀ. ಏನು ಸಿದ್ಧಾಂತ ಇರುತ್ತೋ, ಜನಗಳು ಮಾತ್ರ ಸಿದ್ಧಾಂತ ಪದ್ಧಾಂತ ಅಂತ ಬಡ್ದಾಡ್ಕೊಂಡು ಸಾಯ್ತಾ ಇರ್ಬೇಕಷ್ಟೇ. ರಾಜಕಾರಣಿಗಳು ಮಾತ್ರ ಅವ್ರ ಪಾಡಿಗೆ ಅವರು ಒಳಂದೊಳಗೆ ಸ್ನೇಹಿತರುಗಳು ಹಾಕ್ಕೊಂಡು ಎಲ್ಲ ಚೆನ್ನಾಗೇ ಇರ್ತಾರೆ, ಹೌದಲ್ವಾ ಸ್ನೇಹಿತರೆ? ಹಿಂಗಿದೆ ಸ್ನೇಹಿತರೆ. ಓವರಾಲ್ ಆಗಿ ಮುದ್ದಹನುಮೇಗೌಡ ಕಾಂಗ್ರೆಸ್ಸು, ಮಾಧುಸ್ವಾಮಿಗೆ ಟಿಕೆಟ್ ಇಲ್ಲ, ಮತ್ತು ಸೋಮಣ್ಣಂಗೆ BJP ticket. ಈ ಸೋಮಣ್ಣ ವರ್ಸಸ್ ಮುದ್ದಹನುಮೇಗೌಡ ಈ ಜೋಡಿನಲ್ಲಿ ಯಾರು ಗೆಲ್ತಾರೆ ಆದರೆ ನಿಜಕ್ಕೂ ಕಾಂಗ್ರೆಸ್ ಮುಂದುವರಿಯುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ತುಂಬ JDSನ ಓಟ್ಗಳಿದ್ದು, JDSನ ಓಟ್ಗಳು ಯಾವ ಕಡೆ ತಿರುಗ್ಕೊಂತವೆ? BJPಗಂತೂ ಪ್ಲಸ್ ಆಗೋದಿಲ್ಲ ರೀ, ಅದು BJPಗೆ ಪ್ಲಸ್ ಆಗೋದಿಲ್ಲ. ಅದು ಪ್ಲಸ್ ಆಗೋದೇನಿದ್ರು ಕಾಂಗ್ರೆಸ್ಗೆ. ತುಮಕೂರಲ್ಲಿ ಮುಸ್ಲಿಂ ಓಟ್ಗಳು ವಿಪರೀತ ಇದ್ದಾವೆ. ಮುಸ್ಲಿಂ ಓಟ್ಗಳು ಆಲ್ಮೋಸ್ಟ್ ಎಲ್ಲ ಕಾಂಗ್ರೆಸ್ಗೆ ಬರ್ತವೆ, ಮುದ್ದಹನುಮೇಗೌಡರಿಗೆ, BJPಗೆ ಹೋಗಲ್ಲ. ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ತುಮಕೂರು ವಿಧಾನಸಭಾ ಕ್ಷೇತ್ರದ, ತುಮಕೂರು ವಿಧಾನಸಭಾ ಅಲ್ಲ ಸಾರಿ, ಲೋಕಸಭಾ ಕ್ಷೇತ್ರದ ಮತದಾರರಾಗಿದ್ದರೆ ನೀವು ಯಾರಿಗೆ ಓಟ್ ಹಾಕ್ತೀರಿ ಮತ್ತು ಯಾರು ಗೆಲ್ಲಲು ಅರ್ಹರಿರುವಂತಹ ವ್ಯಕ್ತಿ ಅನ್ನೋದನ್ನು ಪ್ಲೀಸ್ ಕೂಡಲೇ ಮೆನ್ಷನ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಪುಟ್ಟ ಯೂಟ್ಯೂಬರ್ನ ನೀವುಗಳೆಲ್ಲ ಕೈ ಹಿಡಿದು ಬೆಳೆಸಿ ಅಂತ ಕೇಳುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.